ಸರ್, ಇವತ್ತು Sumalatha ಮೈಸೂರಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ, ತಮ್ಮ ಪರವಾಗಿ ಪ್ರಚಾರ ಮಾಡ್ತಾರೆ.
ಇಲ್ಲ, ಅವ್ರು ಬಿ ಜೆ ಪಿಯ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅಧಿಕೃತವಾಗಿ ಬಿ ಜೆ ಪಿಯ ನಾಯಕರು ಅವರಿಗೆ ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗಬೇಕು ಅಂತಕ್ಕಂಥದ್ದನ್ನು ಸೂಚನೆ ಕೊಡ್ತಾರೆ, ಅದನ್ನು ಪಾಲನೆ ಮಾಡ್ತಾರೆ.
ಹಿಂಗೆ ಕರ್ಕೊಂಡು ಹೋಗಿ ಕಾರ್ ಮುಂದಕ್ಕೆ ಹಾಕಿ, ಕಾರ್ ಹಿಂಗೆ ಹಾಕಿ.
ಅಲ್ಲ, ತಮಗೆ ತಮ್ಮ ಕ್ಷೇತ್ರದಿಂದ ಎಲ್ಲಿದ್ದಾರೆ?
ನಮಗೂ ಕೊಡ್ಬೋದು, ಇನ್ನೂ ನಾಲ್ಕು ದಿವಸ ಇದೆಯಲ್ಲ.
ಹಾ,
ಬಿ ಜೆ ಪಿಯಿಂದ ಅದು ಅದು ಅವ್ರ ಡೈರೆಕ್ಷನ್ ಎಲ್ಲಿ ಕೊಡ್ತಾರೋ ಅಲ್ಲಿ ಹೋಗ್ತೀನಿ ಅಂತ ಅವರೇ ಅವರೇ ಹೇಳಿದ್ದಾರೆ ಸಾರ್ವಜನಿಕವಾಗಿ. ಬಹುಶಃ ಇನ್ನೂ ಮೂರ್ನಾಲ್ಕು ದಿವಸ ಇದೆ, ಬಿ ಜೆ ಪಿ ನಾಯಕರು ಮಂಡ್ಯಗೂ ಬರ್ತಕ್ಕಂಥದ್ದಕ್ಕೆ ಸೂಚನೆ ಕೊಡ್ಬೋದು.
ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ.
ನನಗಿನ್ನೂ ಸೂಚನೆ ಬಂದಿಲ್ಲ, ನೋಡೋಣ.
ಸರ್, ಸುತ್ತೂರಿನ ಕಾರ್ಯಕ್ರಮ ಇವತ್ತು, ಇವತ್ತಿನ ಕಾರ್ಯಕ್ರಮ ಆಯ್ತು.
ಇವತ್ತು ಗುರುಗಳ ಭೇಟಿ ಅಷ್ಟೇ. ನಾನು ಮೈಸೂರಿಗೆ
ಹೇಳಿದ್ರು ಸ್ಟಾರ್ಟಿಂಗ್.
ಹೇಳೈತೆ ಹೇಳೈತೆ.
ಬಂದಾಗ ಅವ್ರನ್ನ ಗುರುಗಳನ್ನ ಭೇಟಿ ಮಾಡಿ ಅವರ ಆಶೀರ್ವಾದ ಪಡೆಯೋದು ಒಂದು ಮೂವತ್ತು ನಲವತ್ತು ವರ್ಷದಿಂದ ನಮ್ಗೆ ನಿರಂತರವಾಗಿ ನಡೆದಿದೆ.
ಮಂಡ್-
ಅದೇ ರೀತಿಯಲ್ಲಿ ಇವತ್ತು ಸಹ ಇಲ್ಲ, ನಾನು ಮೊನ್ನೆ ಚುಂಚನಗಿರಿ ಕ್ಷೇತ್ರದ ನಮ್ಮ ಮಠಾಧೀಶರನ್ನು ಭೇಟಿ ಮಾಡಿದಾಗಲೂ ಒಂದು ಮಾತು ಹೇಳಿದ್ದೆ, ಗುರುಗಳನ್ನ ರಾಜಕೀಯವಾಗಿ ಎಳೆಯಲ್ಲ, ಅವ್ರನ್ನ ದುರ್ಬಳಕೆ ಮಾಡ್ಕೊಳ್ಳಲ್ಲ ಅಂತ. ಇಲ್ಲೂ ಹೇಳೋದಷ್ಟೇ, ಸುತ್ತೂರು ಕ್ಷೇತ್ರ ನಮ್ಮ ತಂದೆಯವರ ಕಾಲದಿಂದ ಈ ಕ್ಷೇತ್ರಕ್ಕೆ ಭಕ್ತಿ ಇಟ್ಕೊಂಡು ಬಂದಿರತಕ್ಕಂಥದ್ದು, ನಮಗೂ ಅವ್ರು ಕಲಿಸಿರ್ತಕ್ಕಂಥದ್ದು ಅದೇ ವಿಷಯನೇ. ಭಕ್ತಿ ಸುತ್ತೂರು ಮಠದ ಬಗ್ಗೆನೂ ಗೌರವ ಇರಬೇಕು ಅಂತ. ನಾವು ಮೈಸೂರಿಗೆ ಬಂದಂಥ ಎಲ್ಲ ಸಂದರ್ಭದಲ್ಲೂ ಗುರುಗಳನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆಯತಕ್ಕಂಥದ್ದು ನಮ್ಮ ದಿನನಿತ್ಯದ ಡ್ಯೂಟಿ. ಇಲ್ಲಿ ಬಂದಾಗ
ಈಗ ಯಾಕಂದ್ರೆ ಇಲ್ಲಿಗೆ ಯಾಕೆ ಬಂದ್ರಿ, ಅಲ್ಲಿಗೆ ಯಾಕೆ ಬಂದ್ರಿ ಅಂತ ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಅಲ್ಲ, ಮಂಡ್ಯದ ಸಾಕಷ್ಟು ಅಲ್ಲ ಸರ್, ಈಗ ಅಲ್ಲ ಅಲ್ಲ ಸರ್
ಈಗ ಅದು
ಕೆಲವರು ಇಲ್ಲಿಗೆ ಯಾಕೆ ಬಂದ್ರಿ, ಅಲ್ಲಿಗೆ ಯಾಕೆ
ಅದಲ್ಲ
ಕಾಂಗ್ರೆಸ್
ಬಂದ್ರಿ.
ಸರ್, ಅದಕ್ಕೆ
ಕಾಂಗ್ರೆಸ್ನವರಿಗೆ ಇಂಥ ಒಂದು ಪರಿಸ್ಥಿತಿಗಳು ನೋಡಿದಾಗ ಅವರಿಗೆ ಉತ್ತರ ಕೊಡ್ಬೇಕು.
ಹಾ.
ನಾನು ನಾವು ಈ ಥರ ಮಾಡಿದ್ರೆ ಅವರು ಹೋದ್ರೆ ತಪ್ಪಿಲ್ಲ, ನಾವು ಹೋದ್ರೆ ಮಾತ್ರ ತಪ್ಪು ಅಂತ ಬಿಂಬಿಸ್ಕೊಳ್ಳೋಕೆ ಹೋಗ್ತಾರಲ್ಲ, ಅದಕ್ಕೆ ನಾವು ಉತ್ತರ ಕ್ಲಾರಿಫಿಕೇಶನ್ ಕೊಡಬೇಕಾದ ಅನಿವಾರ್ಯತೆ ಇದೆ.
ಯಾಕಂದ್ರೆ ಮಂಡ್ಯದ ಸಾಕಷ್ಟು ಮುಖಂಡರುಗಳು ಇವತ್ತು ಬಂದಿದ್ರು ಜೊತೆಗೆ, ಹಾಗಾಗ್ಬಿಟ್ಟು ಬೇರೆ ಅವರ ಸಮುದಾಯದ ಮುಖಂಡರುಗಳು ಬಂದು ಮಾತಾಡೋದು
ಇಲ್ಲ, ಅವರು ಸುತ್ತೂರು ಸುತ್ತೂರು ಬುದ್ಧಿಯವರನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಪ್ರತಿದಿನ ಸಾವಿರಾರು ಜನ ಮಠಕ್ಕೆ ಬರ್ತಾರೆ ಪ್ರತಿದಿನ. ನಾನಿವತ್ತು ಬಂದಾಗೆ ಅವರು ಭಕ್ತರುಗಳು ಬಂದಿದ್ದಾರೆ, ಅದಕ್ಕೇನು ಯಾವ ವಿಶೇಷ ಇಲ್ಲ.
ಹಾಗಾಗಿ ಹಾಗಾಗಿ.